ಇನ್ನು ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೆಬೆಲ್ಸ್ ಟೀಮ್ನಲ್ಲಿ ಗುರುತಿಸಿಕೊಂಡಿರುವಂತಹ ಕುಮಾರ್ ಬಂಗಾರಪ್ಪ ಮಾತಾಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಚುನಾವಣೆಯಿಂದ ನಾವೇನು ಹಿಂದೆ ಸರ್ದಿಲ್ಲ, ನಾವೀಗಲೂ ಕೂಡ ನಮ್ಮ ನಿರ್ಧಾರದಲ್ಲಿ ಅಚಲರಾಗಿದ್ದೀವಿ. ನಾವು ತೆಗೆದುಕೊಂಡಂತಹ ನಿರ್ಧಾರದಿಂದ ನಾವು ಯಾವತ್ತೂ ಹಿಂದೆ ಸರಿಯೋದಿಲ್ಲ. ಕೇಂದ್ರದ ನಾಯಕರಿಗೆ ವರದಿ ಸಲ್ಲಿಕೆ ಮಾಡಿದ್ದೀವಿ. ವರಿಷ್ಠರು ಯಾವುದೇ ನಿರ್ಧಾರದ ಬಗ್ಗೆ ಚರ್ಚೆ ಇನ್ನೂ ಕೂಡ ಮಾಡಿಲ್ಲ. ಹಾಗೆ ನಾಮಪತ್ರ ಸಲ್ಲಿಕೆ ಮಾಡಬೇಕೋ ಬೇಡವೋ ಅಂತ ಹೇಳಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಇನ್ನುವೇ ನಾವು ನಮ್ಮ ಹೇಳಿಕೆಗೆ ಈಗಲೂ ಬದ್ಧರಾಗಿರ್ತೀವಿ ಅನ್ನುವಂಥ ಒಂದು ವಿಚಾರವನ್ನ ಕುಮಾರ್ ಬಂಗಾರಪ್ಪ ಹೇಳಿದ್ದಾರೆ. ಜೊತೆಗೆ ನೋಟಿಸ್ಗೆ ಯತ್ನಾಳ್ ಅವರು ಸೂಕ್ತ ಉತ್ತರ ಕೊಟ್ಟಿದ್ದಾರೆ. ಯತ್ನಾಳ್ ಅವರ ಹಿಂದೆ ನಾವೆಲ್ಲರೂ ಕೂಡ ಇದ್ದೀವಿ ಅಂತಲೂ ಕೂಡ ಬೆಂಗಳೂರಿನಲ್ಲಿ ಕುಮಾರ್ ಬಂಗಾರಪ್ಪ ಹೇಳಿದ್ದಾರೆ.
ನಾವೇನು ಮುಂಚೆ ವರಿಷ್ಠರಿಗೆ ತೀರ್ಮಾನವನ್ನು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಈ ಥರ ಹಿಂಗೆ ಆಗೋದ್ರಿಂದ ಮುಂದಿನ ದಿನಗಳಲ್ಲಿ BJPಯ ಸಂಘಟನೆಗೆ ಭಾಳಷ್ಟು ಕೊರತೆಗಳಾಗ್ತವೆ ಅಂತಕ್ಕಂಥ ವಿನಂತಿಯನ್ನು ನಾವೇನು ಮಾಡ್ಕೊಂಡಿದ್ದೀವಿ, ಅದಕ್ಕೆ ವಿನಂತಿಯನ್ನು ಪುರಸ್ಕಾರ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ. See, notice it is not for politics. ಕೆಲವು ವಿಚಾರವಾಗಿ ಕೊಟ್ಟಿದ್ದಾರೆ, ಅವರಿಗೆ ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ಅವ್ರು ಕೊಟ್ಟಿದ್ದಾರೆ. ಅವ್ರು ಕೊಟ್ಬಿಟ್ಟು ಭಾಳ ದಿನ ಆಗೋಗಿದೆ. ಈಗ ಫಸ್ಟ್ ಒನ್ನಿಗೂ ಕೊಟ್ಟರು, ಅವರೇ ಖುದ್ದಾಗಿ ಹೋಗಿ ಬಂದರು. ಸೆಕೆಂಡ್ ಒನ್ನಿಗೆ ಏನು ಕೊಡಬೇಕಿತ್ತು ಅವರನ್ನು ಅವರು ಡಿಫೆಂಡ್ ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ ಅವರಲ್ಲಿದೆ ಮತ್ತು ಅವ್ರ ಹಿಂದೆ ನಾವೆಲ್ಲರೂ ಕೂಡ ಇದ್ದೀವಿ. ಯಾಕಂದರೆ we know at times ಏನಾದ್ರು ಒಂದು ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಒಂದು ಸ್ವಲ್ಪ ಆಡು ಭಾಷೆಯಲ್ಲಿ ಏರ್ಪೇರು ಮಾತನಾಡೋದಾಗಿದ್ದರೂ ಕೂಡ ಅವರ ನಿರ್ಧಾರಗಳೇನಿದ್ದಾವೆ, ಅವರ ಮಾಡಿರ್ತಕ್ಕಂಥ ಸಂಕಲ್ಪ ಏನಿದೆ, ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಇದ್ದೀವಿ.
ಇನ್ನು ಮುಂದುವರೆದು ಕುಮಾರ್ ಬಂಗಾರಪ್ಪ, ನಾವು ವಿಜಯೇಂದ್ರರನ್ನ ಬದಲಿಸಬೇಕು ಅಂತ ಇದ್ದೀವಿ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಮತ್ತೊಮ್ಮೆ ಮಾತಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತಹ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಈ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಪರಿಗಣಿಸಿದ್ರೆ ಜವಾಬ್ದಾರಿಯನ್ನ ನಾನು ನಿರ್ವಹಿಸೋದಕ್ಕೆ ಸಿದ್ಧನಿದ್ದೀನಿ ಅನ್ನುವಂಥದ್ದನ್ನ ಕೂಡ ಕುಮಾರ್ ಬಂಗಾರಪ್ಪ ಹೇಳಿದ್ದಾರೆ. ಒಟ್ಟಿನಲ್ಲಿ BY Vijayendra ಅವರನ್ನ ಬದಲಿಸಬೇಕು. 3 ವರ್ಷದ ಅವಧಿಯಲ್ಲಿ ಮತ್ತಷ್ಟು ಕೆಲಸ ಮಾಡಬೇಕಾಗಿದೆ. ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರದ ಬಗ್ಗೆ ನಮ್ಮ ಹತ್ರ ಯಾಕೆ ಚರ್ಚೆ? ಸಿಎಂ ಮತ್ತು DCM ವಿಚಾರ ಮಾತಾಡಿದ್ರೆ ಅದು ಏನೂ ಪ್ರಯೋಜನ ಇಲ್ಲ. ಅವರ ಬದಲಾವಣೆಯಿಂದ ನಮಗೇನಾಗಬೇಕಾಗಿದೆ ಅಂತಲೂ ಕೂಡ ಕುಮಾರ್ ಬಂಗಾರಪ್ಪ ಮಾತಾಡಿದ್ದಾರೆ.
BJP press ಕಾನ್ಫರೆನ್ಸಲ್ಲಿ, ರಾಜ್ಯಾಧ್ಯಕ್ಷ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ he is defending DK Shivakumar. ಅಂದರೆ ಇವ್ರನ್ನ ಚೇಂಜ್ ಮಾಡಬೇಕಿತ್ತು, ಇವ್ರನ್ನ ವರಿಷ್ಠರು ಹೋಗಿದ್ದಾರೆ, ಇವ್ರನ್ನ ಚೇಂಜ್ ಮಾಡೋಕ್ಕೆ ಹೋಗಿ ಅವ ನಮಗೇನಾಗಬೇಕಾಗಿದೆ ಅವ್ರನ್ನ ಚೇಂಜ್ ಮಾಡೋದಕ್ಕೆ? ನಾವಿವತ್ತು ಹೇಳ್ತಾ ಇದ್ದೀವಿ ನಿಮ್ಮನ್ನು ಚೇಂಜ್ ಮಾಡಬೇಕು ಅಂತೇಳಿ. ನೀವು ಅವ್ರನ್ನ ಚೇಂಜ್ ಮಾಡದೇ ಇರೋದ್ರ ಬಗ್ಗೆ ನೀವು ಹೋಗ್ಬಿಟ್ಟು ವಾದ ಮಾಡೋದಕ್ಕೆ ಅವಕಾಶ ಇದೆ. ಇಲ್ಲಿದ್ದದ್ದೇ ಸರಿ ಮಾಡ್ಕೊಳ್ಳೋಷ್ಟು ಜ್ಞಾನ ಇಲ್ಲ ಅಂದರೆ ಏನು ಆಗುತ್ತೆ? BJP press ಕಾನ್ಫರೆನ್ಸಲ್ಲಿ ರಾಜ್ಯಾಧ್ಯಕ್ಷ.
ಸೊ ಹೇಗೆ ಸಾಕಷ್ಟು ವಿಚಾರಗಳನ್ನ ಕುಮಾರ್ ಬಂಗಾರಪ್ಪ ಇವತ್ತು ಮಾತನಾಡಿದ್ದಾರೆ. ಬನ್ನಿ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಅನಿಲ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಮಧು ಬಂಗಾರಪ್ಪ ಅವರ ಮಾತುಗಳನ್ನ ಕೇಳ್ತಾ ಇದ್ವಿ. ಅಂದ್ರೆ ಸಿಂಗಲ್ ಪಾಯಿಂಟ್ ಅಜೆಂಡಾ ಇರುವಂಥದ್ದು ರಾಜ್ಯಾಧ್ಯಕ್ಷರನ್ನ ಚೇಂಜ್ ಮಾಡಬೇಕು, BY Vijayendra ಇರಬಾರ್ದು ರಾಜ್ಯಾಧ್ಯಕ್ಷರಾಗಿ ಅನ್ನುವಂಥದ್ದು ರೆಬೆಲ್ಸ್ ಟೀಮ್ನ ಮುಂಚಿಂದಲೂ ಕೂಡ ಒಂದು ಪಾಯಿಂಟ್ ಅಜೆಂಡಾ. ಸೊ ಎಲ್ಲೊಂದ್ ಕಡೆ ಈಗ ರೆಬೆಲ್ ಟೀಮ್ ಹಿಂದೆ ಸರಿದಿದೆ, ಬಹುಶಃ ಚುನಾವಣೆ ಸ್ಪರ್ಧೆ ಮಾಡೋದಿಲ್ಲ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯಾರು ಕಾಂಪೀಟ್ ಮಾಡೋದಿಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ತಾ ಇತ್ತು. ಬಟ್ ಈಗ ಕುಮಾರ್ ಬಂಗಾರಪ್ಪ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ರೆಬೆಲ್ ಟೀಮ್ನಿಂದಲೂ ಕೂಡ ರಾಜ್ಯಾಧ್ಯಕ್ಷ ಚುನಾವಣೆ ಅನ್ನುವಂಥದ್ದು ನಡೆದ್ರೆ ಸೊ ಅದರಲ್ಲಿ ರೆಬೆಲ್ ಟೀಮ್ನಿಂದಲೂ ಕೂಡ ಒಬ್ರು ಇರ್ತಾರೆ ಅನ್ನುವಂಥದ್ದು ಸ್ಪಷ್ಟ. ಅನಿಲ್, ಏನ್ ನಡೀತಾ ಇದೆ ಈಗ ಬಿಜೆಪಿ ರೆಬೆಲ್ ಟೀಮ್ನಲ್ಲಿ ಬೆಳವಣಿಗೆಗಳು?
ರೆಹಮಾನ್, ಬಿಜೆಪಿ ರಾಜ್ಯಾಧ್ಯಕ್ಷ ಚುನಾವಣೆಯಿಂದ ನಾವು ಹಿಂದೆ ಸರಿದಿಲ್ಲ ಅನ್ನೋ ಒಂದು ಸ್ಪಷ್ಟನೆಯನ್ನ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಅವರು ಕೊಟ್ಟಿರುವಂತದ್ದು. ಅಂದ್ರೆ ಮೊನ್ನೆ ನಡೆದಂತಹ ಸುದೀರ್ಘವಾದ ಸಭೆಯಲ್ಲಿ ಕೂಡ ಹತ್ತು ಹಲವು ವಿಚಾರಗಳು ಕೂಡ ಚರ್ಚೆ ಆಗಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ BY Vijayendra ಅವರ ಸ್ಥಾನವನ್ನು ಬದಲಾವಣೆ ಮಾಡಬೇಕು ಅನ್ನೋ ಕೂಡ ಚರ್ಚೆ ಕೂಡ ಆಗಿದೆ. ಆದರೆ ನಾವು ಈ ಒಂದು ಕಾರಣದಿಂದ ಹಿಂದೆ ಸರಿದಿಲ್ಲ, ಒಂದು ವೇಳೆ ನನಗೂ ಕೂಡ ಕೊಟ್ಟರೆ ಜವಾಬ್ದಾರಿನ ನಿಭಾಯಿಸ್ತೇನೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ಯತ್ನಾಳ್ರಿಗೆ ನೋಟಿಸ್ ಕೊಟ್ಟಿರ್ಬೋದು, ಆದ್ರೆ ನಾವು ಯಾರೂ ಕೂಡ ವಿಚಲಿತರಾಗಿಲ್ಲ. ಅಂದ್ರೆ ಈಗ ರಾಷ್ಟ್ರ ಮತ್ತು ರಾಜ್ಯದ ವಿದ್ಯಮಾನ ಸಂಬಂಧಪಟ್ಟ ಕೂಡ ನಾವು ಈಗಾಗಲೇ ಹೈಕಮಾಂಡ್ ಗಮನಕ್ಕೆ ತಂದಿದ್ದೇವೆ. ಇಲ್ಲಿ ಆಗ್ತಾ ಇರುವಂತಹ ನ್ಯೂನತೆಗಳು ಮತ್ತೆ ವಿಜಯೇಂದ್ರರಿಂದ ಆಗ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ಕೂಡ ಹೈಕಮಾಂಡ್ಗೆ ನಾವು ಮನವರಿಕೆಯನ್ನು ಕೂಡ ಮಾಡಿದ್ದೇವೆ. ನಾವು ಹಿಂದೆ ಸರಿದಿಲ್ಲ. ಹೀಗಾಗಿ ಈಗ ಬಿಜೆಪಿ ರಾಜ್ಯ ಚುನಾವಣಾ ಉಸ್ತುವಾರಿ ಯಾರಿದ್ದಾರೆ ಅವರು ಕೂಡ ಈ ಒಂದು ಬೆಂಗಳೂರಿಗೆ ಬಂದಿಲ್ಲ, ಚುನಾವಣಾ ದಿನಾಂಕ ಕೂಡ ಘೋಷಣೆ ಆಗಿಲ್ಲ, ಅವರು ಬರ್ತಾರೋ ದಿನಾಂಕ ಕೂಡ ಘೋಷಣೆ ಆಗಿಲ್ಲ. ಹೀಗಾಗಿ ನಾವು ಹಿಂದೆ ಸರಿಯುವಂತಹ ಪ್ರಶ್ನೆ ಇಲ್ಲ, ಅವರು ಬರಲಿ, ಅವರ ಜೊತೆ ನಾವು ಮಾತನಾಡ್ತೇವೆ ಖುದ್ದು. ಇಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ಕೂಡ ಅವರು ಮನವರಿಕೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಈಗ ಯತ್ನಾಳ್ಗೆ ಕೊಟ್ಟಿರುವಂತಹ ನೋಟಿಸ್ ಕೆಲವು ರಾಜಕೀಯ ಪ್ರೇರಿತವಾಗಿ ನೋಟಿಸ್ ಆಗಿದೆ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಎಲ್ಲೂ ಕೂಡ ನಾವು ಹಿಂದೆ ಸರಿದಿರೋ ಮಾತನ್ನು ಕೂಡ ಹೇಳ್ತಾ ಇಲ್ಲ. ಪದೇ ಪದೇ ಅವರು ಒಂದು ಅಂಶವನ್ನು ಕೂಡ ಉಲ್ಲೇಖ ಮಾಡ್ತಾ ಇದ್ರು. ರಾಜ್ಯದ ಸ್ಥಾನ ಬದಲಾವಣೆ ಆಗಲೇಬೇಕು, ಇಲ್ಲಿ ನಾವು ವಿಪಕ್ಷಗಳು ಈಗ ಆಡಳಿತ ಪಕ್ಷದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತೆ. ಈಗ ಅವರ ಪಕ್ಷದ ವಿಚಾರ, ಅವರ ಪಕ್ಷದ ಆಂತರಿಕ ವಿಚಾರ ನಮಗೆ ಯಾಕೆ ಬೇಕಾಗಿದೆ, ನಮ್ಮ ಪಕ್ಷವನ್ನು ಸರಿ ಮಾಡ್ಕೊಳ್ಬೇಕು ಅನ್ನೋದು ಹೇಳಿಕೆಯ ಮೂಲಕ BY Vijayendra ಅವರಿಗೆ ಮತ್ತೊಂದು ತಿರುಗೇಟನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಈಗ ಯತ್ನಾಳ್ ಮತ್ತೆ ಪ್ರತಾಪ್ ಸಿಂಹ ಸೇರಿದಂತೆ ನಾವು ಹಲವಾರು ನಾಯಕರು ಕೂಡ ಒಂದು ಸಭೆಯನ್ನು ಕೂಡ ನಡೆಸಿರಿ. ಒಂದು ಸಭೆಯಲ್ಲಿ ಎಲ್ಲವೂ ಕೂಡ ಒಂದೇ ನಿರ್ಧಾರ ಆಗಿರುವಂತದ್ದು. ಈ ಹಿಂದೆ ಯಾವ ರೀತಿ ಇತ್ತು ನಿರ್ಧಾರ ಅದೇ ರೀತಿ ನಾವು ಒಗ್ಗಟ್ಟಾಗಿ ಇದ್ದೀವಿ, ನಮ್ಮ ನಿಲುವುಗಳು ಕೂಡ ಒಂದೇ ಆಗಿದೆ. ಆದ್ರೆ ಈಗ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆ ಆಗ್ಲೇಬೇಕು, ಇನ್ನು 3 ವರ್ಷಗಳಲ್ಲಿ ಸಾಕಷ್ಟು ಒಂದು ಸಮಸ್ಯೆಗಳಿದ್ದಾವೆ, ಅದನ್ನು ಕೂಡ ಸರಿಪಡಿಸಬೇಕು ಅನ್ನೋ ಮಾತನ್ನು ಕೂಡ ಹೇಳ್ತಾ ಬಂದ್ರು. ಅಂದ್ರೆ ಪ್ರಮುಖವಾಗಿ ಇನ್ನು ಅಕ್ರಮವಾಗಿ ಬಾಂಗ್ಲಾ ನುಸುಳುಕೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇವುಗಳ ಸಂಖ್ಯೆಯನ್ನು ಕೂಡ ಕಡಿಮೆ ಮಾಡಬೇಕಾಗುತ್ತೆ. ಆಡಳಿತ ಪಕ್ಷದ ವಿರುದ್ಧ ನಾವು ಚಾಟಿಯನ್ನು ಕೂಡ ಬೀಸಬೇಕಾಗುತ್ತೆ. ಹೀಗಾಗಿ ಈ ನಿಟ್ಟಿನಲ್ಲೂ ಕೂಡ ನಮ್ಮ ಹೋರಾಟ ಮುಂದುವರಿಯುತ್ತೆ. ಅದರ ಮುಖ್ಯವಾಗಿ ಈಗ ವಿಜೇಂದ್ರ ಅವರ ಬದಲಾವಣೆ ಸಂಬಂಧಪಟ್ಟಂತೆ ಕೂಡ ಚರ್ಚೆಯನ್ನು ಕೂಡ ನಡೆಸಿದ್ರು. ಅಂದ್ರೆ ಹಿಂದುಳಿದ ವರ್ಗ ಆಗಿರ್ಬೋದು ಮತ್ತೆ ದಲಿತ ವರ್ಗದವರು ಕೂಡ ಕೊಟ್ಟರೆ ಅದನ್ನ ನಿಭಾಯಿಸುವಂತ ಕೆಪಾಸಿಟಿ ಇದೆ. ಹೀಗಾಗಿ ಇದನ್ನು ಕೂಡ ಪಕ್ಷದ ವರಿಷ್ಠರಿಗೆ ನಾವು ಮನವರಿಕೆಯನ್ನು ಮಾಡ್ತೇವೆ ಅಂತ ಮಾತನ್ನು ಕೂಡ ಹೇಳಿದ್ರು ರೆಹಮಾನ್.
Okay, thank you Anil. ಇನ್ನು.